ಬ್ರಹ್ಮತೇಜ ಯಜ್ಞೋಪವೀತಂ.
Hi friends, welcome back to our YouTube channel. So ಇವತ್ತಿನ ವಿಡಿಯೋ ತುಂಬ ವಿಶೇಷ. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ಇನ್ಸಿಡೆಂಟ್ ಕೇಳಿರ್ಬೋದು ನೀವು. CET ಪರೀಕ್ಷೆ ಬರೆಯೋದಕ್ಕೆ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಯ janivara ತೆಗಿಬೇಕು ಅಥವಾ janivara ತುಂಡು ಮಾಡಿ ಒಳಗಡೆ ಕಳಿಸಿದ್ದು. ಅದಕ್ಕೋಸ್ಕರ ಮಂಗಳೂರಲ್ಲಿ ಬೃಹತ್ ಬ್ರಹ್ಮ ತೇಜೋಬಲ ಪ್ರದರ್ಶನ ಅಂತ ಒಂದು ralley ಹಾಗೆ ಬೃಹತ್ ಪ್ರತಿಭಟನೆ ಇದೆ. ಸೊ ಅದನ್ನು ನಾನು ಕವರ್ ಮಾಡ್ತಿದ್ದೀನಿ. ಸೊ ವಿಡಿಯೋದಲ್ಲಿ ನೀವೇ ನೋಡಿ, ನಾವು ಬ್ರಾಹ್ಮಣರು ಬರೀ ಊಟ ಮಾಡೋದಕ್ಕೆ ಮಾತ್ರ ಅಲ್ಲ, ಇದರಲ್ಲೂ ಒಗ್ಗಟ್ಟಿದ್ದೇವೆ ಅಂತ ತೋರಿಸ್ತೇವೆ.
ಮೆರವಣಿಗೆಲಿ ಹೋಗ್ತೀರಾ ನೀವು ಈಗ?
ನಾವು ಕಾಲ್ನಡಿಗೆ ಜಾಥವನ್ನು ಪೂಜ್ಯರಾದ ಕಮಲಾದೇವಿ ಇದ್ದಾರೆ, ಶಾಸ್ತ್ರಿಗಳಿದ್ದಾರೆ, ನಮ್ಮ ಪುರಾಣಿಕರಿದ್ದಾರೆ. ಹಾಗೆ ನಮ್ಮ akhila karnataka brahmana mahasabhada ಚುನಾಯಿತ ರಾಜ್ಯದ ಜಿಲ್ಲಾ ಪ್ರತಿನಿಧಿಯಾದ ಮಹೇಶ್ ಗಜ್ಜೆ ಅವರಿದ್ದಾರೆ. ನಮ್ಮ ಈಶಾ ಸೌಹಾರ್ದ ಸೊಸೈಟಿ ಗುರುರಾಜ್ ಇದ್ದಾರೆ. ಹಾಗೆ ಗಿರಿಪ್ರಕಾಶ್ ತಂತ್ರಿಗಳಿದ್ದಾರೆ. ವಿಪ್ರ ಸಮಾಗಮದ ಅಧ್ಯಕ್ಷರಾದ ಶೇಷಾದ್ರಿ ಅವರಿದ್ದಾರೆ, ರಾಮಕೃಷ್ಣ ಇದ್ದಾರೆ, ಶ್ರೀಕರ ದಾಮ್ಲೆ ಅವರಿದ್ದಾರೆ, ಕೂಟ ಮಹಾಜಗತ್ತಿನ ಮಯ್ಯರಿದ್ದಾರೆ. ಹಾಗೆ ಎಲ್ಲ ನಮ್ಮವರಿದ್ದಾರೆ. ಎಲ್ಲ ಬ್ರಾಹ್ಮಣ ಸಂಘಟನೆಗಳನ್ನು ಒಟ್ಟು ಸೇರಿಕೊಂಡು akhila karnataka brahmana mahasabha ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೆ. ಈಗ ಪ್ರಾರಂಭಿಸ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ! ಬ್ರಾಹ್ಮಣ ಸಂಘಟನೆಗೆ.
ದೌರ್ಜನ್ಯ ಹಿಂದೂಗಳ ಮೇಲಿನ
ದೌರ್ಜನ್ಯ.
ಹಿಂದೂಗಳ
ಜಗತ್ತಿನವರಿಗೆ ಬ್ರಹ್ಮ ತೇಜೋ, ಬ್ರಹ್ಮ ತೇಜೋ, ಯಜ್ಞೋಪವೀತಂ, ಯಜ್ಞೋಪವೀತಂ.
बोलो भारत माता की जय। बोलो भारत माता की जय। ಸನಾತನ ಹಿಂದೂ ಧರ್ಮಕ್ಕೆ ಬ್ರಹ್ಮ ತೇಜೋ, ಬ್ರಹ್ಮ ತೇಜೋ. ಯಜ್ಞೋಪವೀತಂ, ಯಜ್ಞೋಪವೀತಂ. janivara ಉಳಿಸಿ, janivara ಉಳಿಸಿ, ಬ್ರಾಹ್ಮಣರ ಮೇಲಿನ ದೌರ್ಜನ್ಯ.
ಸೊ ಇವಾಗ ನಮ್ಮ ಬ್ರಾಹ್ಮಣ ಸಮುದಾಯ ಎಷ್ಟು ಒಗ್ಗಟ್ಟಲ್ಲಿರ್ಬೋದು ಅಂತ ಗೊತ್ತಾಗ್ತದೆ ನಿಮಗೆ. ನನ್ನ ಹಿಂದೆ ನೋಡಿ ಜನಸಾಗರ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಜಾತಿ ಗಣತಿ ಮಾಡಿ ಒಂದೆಷ್ಟೋ ನಂಬರ್ ಕೊಟ್ಟಿದ್ರು, ಆ ನಂಬರ್ ಇಲ್ಲೇ ಕಾಣಿಸ್ತಾ ಉಂಟು. ಇದು ಮಂಗಳೂರು ಮಾತ್ರ.
ಬಂಧುಗಳೇ, ಬಹುಶಃ ಎಲ್ರಿಗೂ ತಿಳಿದಿರತಕ್ಕಂತಹ ವಿಚಾರ, janivara, ಒಬ್ಬ ಬ್ರಾಹ್ಮಣನಿಗೆ janivara ಅತಿ ಮುಖ್ಯ. ಆ janivara ಅಂದಲೇ ಅವನ ಕ್ಷಾತ್ರ ತೇಜಸ್ಸು, ಬ್ರಹ್ಮ ತೇಜಸ್ಸು, ಆ ಧೀಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಆ ಗಾಯತ್ರಿ ಮಂತ್ರದ ಮುಖಾಂತರ, ಅಷ್ಟಾಕ್ಷರಿ ಪಂಚಾಕ್ಷರಿ ಮಹಾಮಂತ್ರದ ಮುಖಾಂತರ ಆ ಬ್ರಾಹ್ಮಣತ್ವವನ್ನು ಉಳಿಸಿಕೊಂಡು ಅದನ್ನು ನಮ್ಮ ಹಿರಿಯರು ಹಾಕಿಕೊಟ್ಟಂತಹ ಒಂದು ಪರಂಪರೆಯನ್ನು ಉಳಿಸಿಕೊಂಡು ಬರ್ತಾ ಇರುವವರು ಬ್ರಾಹ್ಮಣರು. ಇವತ್ತಿನ ದಿವಸದಲ್ಲಿ ಬ್ರಾಹ್ಮಣರು ಯಾರಿಗೂ ಕೇಡು ಬಯಸಿದವರಲ್ಲ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳುದಿದ್ರೆ ಅದು ಬ್ರಾಹ್ಮಣರು ಮಾತ್ರ ಬಂಧುಗಳೇ, ಬ್ರಾಹ್ಮಣರು ಮಾತ್ರ. ಇವತ್ತಿನ ಯಾರನ್ನು ಬೇಕಾದ್ರೂ ನೋಡಿಕೊಳ್ಳಿ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು, ಈ ವೇದ ಮಂತ್ರಗಳಿಗೂ ಹೇಳ್ತಾ ಇರುವುದು ನಮ್ಮ ಬ್ರಾಹ್ಮಣರು ಮಾತ್ರ. ಇವತ್ತಿನ ದಿವಸದಲ್ಲಿ ಅಂತಹ ಬ್ರಾಹ್ಮಣರಿಗೆ ಇವತ್ತು ಏನಾಗಿದೆ? ಬ್ರಾಹ್ಮಣರಿಗೆ ಎದ್ದು ನಿಲ್ಲಿಕ್ಕೆ ಆಗದ ಸ್ಥಿತಿಯನ್ನು ಇವತ್ತು ನಿರ್ಮಾಣ ಆಗಿದೆ. ಕಣ್ಣಿಗೆ ಕಾಣದೆ ಇರುವಂತಹ ಶಕ್ತಿಗಳು ಇವತ್ತು ಬ್ರಾಹ್ಮಣತ್ವವನ್ನು ನಿರ್ಮಾಣ ಮಾಡಬೇಕಂತ ಕಾಯ್ತಾ ಇದ್ದಾರೆ ಬಂಧುಗಳೇ. ಈ ನಿಟ್ಟಿನಲ್ಲಿ ನಮ್ಮ ಮಂಗಳೂರಿನ akhila karnataka Brahmana Mahasabha ಎನ್ನುವಂತಹ ಒಂದು ದೊಡ್ಡ ತೇರು, ಬ್ರಾಹ್ಮಣ ಮಹಾಸಭಾದ akhila karnataka Brahmana ಮಹಾಸಭಾವು ಅನ್ಯಾನ್ಯ ಸಂಘಟನೆಗಳು, ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಸುಮಾರು 8-9 ಸಂಘಟನೆಗಳಿವೆ. ತ್ರಿಮತಸ್ಥ ಬ್ರಾಹ್ಮಣರು ಇವತ್ತಿನ ದಿವಸದಲ್ಲಿ ನೀವು ತಿಳ್ಕೊಳ್ಳಿ, ತ್ರಿಮತಸ್ಥ ಬ್ರಾಹ್ಮಣರು ಎಲ್ಲರೂ ಒಟ್ಟಾಗಿದ್ದಾರೆ, ಪ್ರತಿಯೊಬ್ಬರು ಒಟ್ಟಾಗಿದ್ದಾರೆ. ಇನ್ನು ಮುಂದೆ ನಾವು ಹೀಗೆ ಇರ್ತೇವೆ ಬಂಧುಗಳೇ. ಈ ತ್ರಿಮತಸ್ಥ ಬ್ರಾಹ್ಮಣರು ಎಲ್ಲ ಒಟ್ಟು ಸೇರಿ akhila karnataka Brahmana Mahasabha ಎಂಬಂತ ಆ ತೇರಿನಲ್ಲಿ ಇವತ್ತು ನಾವು ನಮ್ಮ ಜನಿವಾರವನ್ನು ಆ ಒಬ್ಬ ವಿದ್ಯಾರ್ಥಿಯ CET ಎಕ್ಸಾಮಿಗೆ ಹೋಗ್ತಾ ಇರುವಂತಹ ವಿದ್ಯಾರ್ಥಿಯ ಆ ಜನಿವಾರವನ್ನು ತುಂಡು ಮಾಡಿದಂತಹ ಪ್ರಸಂಗ ಖೇದಕರ. ಈ ನಿಟ್ಟಿನಲ್ಲಿ ಎಲ್ಲ ನಮ್ಮ ಜಿಲ್ಲೆಯ, ನಮ್ಮ ಮಂಗಳೂರಿನ ಪ್ರತಿಯೊಬ್ಬ ಬ್ರಾಹ್ಮಣರು ಇವತ್ತು ನಾವಿಲ್ಲಿ ಸೇರಿಕೊಂಡಿದ್ದೇವೆ. ನಮ್ಮದೇ ಆದಂತಹ ಒಂದು ಪ್ರತಿಭಟನೆಯನ್ನು ಮಾಡುವುದು ಯಾರ ವಿರುದ್ಧವಲ್ಲ, ಯಾರ ವಿರುದ್ಧ ಷಡ್ಯಂತ್ರವಲ್ಲ. ಇದು ನಾವು ನಮ್ಮದೇ ರಕ್ಷಣೆಗಾಗಿ ನಾವು ಮಾಡ್ತಾ ಇದ್ದೇವೆ. ಇಂದಿನಿಂದ ಎಲ್ಲ ಬ್ರಾಹ್ಮಣರು ಒಗ್ಗಟ್ಟಿತರಾಗಿ ನಾವು ಮುಂದಿನ ದಿವಸಗಳಲ್ಲಿ ನಮ್ಮ ಬ್ರಾಹ್ಮಣಕ್ಕೆ ಏನಾದ್ರು ಕೇಡು ಬಂದ್ರೆ ಖಂಡಿತವಾಗಿ ನಾವು ಪ್ರತಿಭಟಿಸ್ತೇವೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ಇವತ್ತಿನ ದಿವಸದಲ್ಲಿ ನಮ್ಮೊಂದಿಗೆ ಎಲ್ಲ ಬಂಧುಗಳಿದ್ದಾರೆ. ನಮ್ಮ ಈ ಭಾಗದಲ್ಲಿರುವಂತಹ 8-9 ಉಪಪಂಗಡಗಳಿವೆ. ಆ 8-9 ಉಪಪಂಗಡಗಳ ಪ್ರತಿ ಒಬ್ಬ ಪ್ರತಿನಿಧಿಯು ಈ ಇದರಲ್ಲಿ ಸೇರಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಆಗ್ತಾ ಇದೆ ಬಂಧುಗಳೇ. ಹಾಗಾಗಿ ನಮ್ಮ ಕಟೀಲಿನ ಪೂಜ್ಯರಾದಂತಹ ಲಕ್ಷ್ಮೀನಾರಾಯಣ ಕಮಲಾದೇವಿ ಪ್ರಸಾದ ಆಶ್ರಮರಿದ್ದಾರೆ, ಹರಿಕೃಷ್ಣ ಪುನರೂರವರಿದ್ದಾರೆ, ಶರವು ರಾಘವೇಂದ್ರ ಶಾಸ್ತ್ರಿಗಳಿದ್ದಾರೆ, ಹಾಗೆ ಆಚಾರ್ಯ ಮಠದ ಪಂಡಿತರಿದ್ದಾರೆ. ಪ್ರತಿಯೊಬ್ಬರು ಯಾರ ಹೆಸರು ನಾನಿಲ್ಲಿ ಬಿಟ್ಟು ಹೋಗ್ಬೋದು ಹೇಳಿದರೆ, ಆದರೆ ಒಂದು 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 ಸತ್ಯ, ಎಲ್ಲರ ಒಂದು ಒಟ್ಟಿಗೆ ಇದ್ದದ್ರಿಂದ ಇವತ್ತು ಈ ಮಟ್ಟಕ್ಕೆ ನಾವು ಇಲ್ಲಿ ಈ ಕಾಲ್ನಡಿಗೆ ಜಾಥವನ್ನು ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ, ಎಲ್ಲ ಬಂದಿರತಕ್ಕಂತಹ ಬಾಂಧವರಿಗೆ akhila karnataka brahmana mahasabhada dakshina kannada ಜಿಲ್ಲಾ ಘಟಕದ ಪ್ರಧಾನ ಸಂಚಾಲಕನಾಗಿ ನಾನು ಶ್ರೀಧರ ಹೊಳ್ಳ ಎಲ್ಲರನ್ನೂ ಅತ್ಯಂತ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅತಿ ಪ್ರಾಮುಖ್ಯವಾಗಿ ನಮ್ಮ ಈ ಒಂದು ಕಾಲ್ನಡಿಗೆ ಜಾಥಾ ಆಗಲಿ, ಈ ಪ್ರತಿಭಟನೆಯನ್ನು ಪ್ರತಿಯೊಬ್ಬರ ಮನೆಗಳಲ್ಲಿ, ಪ್ರತಿಯೊಬ್ಬರ ಮನಗಳಲ್ಲಿ ಇದು ಬಿತ್ತುವಂತೆ ಮಾಡುತ್ತಿರುವಂತಹ ನಮ್ಮ ಜಿಲ್ಲೆಯ ಪ್ರಜ್ಞಾವಂತರ ಇದು ಪತ್ರಿಕಾ ಬಾಂಧವರು, ಮಾಧ್ಯಮ ಪ್ರತಿನಿಧಿಗಳನ್ನು ಸಹ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಬಂಧುಗಳೇ, ಸ್ವಾಗತಿಸ್ತಾ ಇದ್ದೇನೆ. ಮುಖ್ಯವಾಗಿ ಇದೀಗ ಕಾರ್ಯಕ್ರಮವನ್ನು ವೇದಘೋಷದ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ.
ನಿವಾರಣೆ ಮಾಡುವಂತಹ ಆನೆಮುಖದ ಸ್ವಾಮಿ ಆ ಮಹಾಗಣಪತಿ ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡಲಿ ಎಂಬಂತಹ ಆ ಕಳಕಳಿಯ ಭಿನ್ನವನ್ನು ಆ ದೇವರ ಪಾದದಲ್ಲಿ ಇರಿಸುತ್ತಾ, ಬಂಧುಗಳೇ, ಈಗ ಕಾರ್ನಲ್ಲಿ ನಾನು ಪುತ್ತೂರಿನಿಂದ ಇಲ್ಲಿಗೆ ಬರ್ತಾ ಇರುವಾಗ ನಮ್ಮ ಈ ಏನು ಸಾಮಾಜಿಕ ಜಾಲತಾಣ ಇದೆ, ಅದರಲ್ಲಿ ನಾನು ನೋಡ್ತಾ ಇರುವಾಗ ಒಂದು ಪೋಸ್ಟರ್ ನೋಡಿದೆ ನಾನು. ಅದು ಎಂತಹ ಅದ್ಭುತವಾಗಿತ್ತು ಅಂತ ಹೇಳಿದ್ರೆ, ಅದರಲ್ಲಿದ್ದಂತಹ ಮಾತು, ನೀವು ಜನಿವಾರಕ್ಕೆ ಗೌರವವನ್ನು ನೀಡಿ, ಆಗ ಆ janivara ಸಮಾಜದಲ್ಲಿ ನಿಮಗೆ ಗೌರವ ಸಿಗುವಂತೆ ಮಾಡ್ತದೆ ಅಂತ ಹೇಳುವಂತ ಒಂದು ಮಾತು. ಎಂತಹ ಒಂದು ರೋಮಾಂಚನ ಆಯಿತು ಅಂತ ಹೇಳಿದ್ರೆ, ಯಾಕಾಗಿ ಇದನ್ನು ಉಲ್ಲೇಖಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, janivara ದಾರ ಅಲ್ಲ ಅಂತ ಹೇಳಿ ಇದಕ್ಕೆ ಬೇಕಾಗಿ ನಾವು ಹೇಳಿದಂತಹದ್ದು. janivara ದಾರ ಅಲ್ಲ, ಅದು ನಮ್ಮ ಜೀವನದ ಆಧಾರ, ಅದೊಂದು ಅಸ್ಮಿತೆ, ಅದೊಂದು ಅಸ್ತಿತ್ವ ಅಂತ. ಆ ಬುದ್ಧಿಯನ್ನು ನಾವು ತಿದ್ದಿಕೊಳ್ಳಿ ಅಂತ ನಿಮಗೆ ಮತ್ತೆ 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 ಸಾರಿ ಹೇಳ್ತಾ ಇದ್ದೇವೆ, ಸಾರಿ ಹೇಳಿದ್ದೇವೆ, ಈಗಲೂ ಹೇಳ್ತಾ ಇದ್ದೇವೆ. ಆದ್ರೆ ನೀವು ಜಾಣ ಕಿರುಡನ್ನ, ಜಾಣ ಕುರುಡನ್ನ ಪ್ರದರ್ಶಿಸಿದ್ರೆ ನೋಡಿ, ಅವುಗೆ ಇಂತಹ ಒಂದು ಪ್ರದರ್ಶನ ಬರ್ತದೆ ಅಂತ ನಮ್ಮ ಮುಂದೆ. ಪುತ್ತೂರಿನಲ್ಲಿ ನಿನ್ನೆ ಒಂದು ಸಮಾವೇಶ ಆಯ್ತು, ಇದೇ ರೀತಿಯ ಒಂದು ಪ್ರದರ್ಶನ ಆಯ್ತು. ಪುತ್ತೂರಿನಲ್ಲಿ ಪ್ರದರ್ಶನ ಆದ ನಂತರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೆ, ಒಂದು ಪ್ರಶ್ನೆ ಬಂತು, ನೀವು ನಿಮ್ಮ ಒಳಗಿನ ಕೆಲವು ಪಂಗಡಗಳನ್ನ ಉಲ್ಲೇಖಿಸಲಿಲ್ಲ, ಕೆಲವು ಹೆಸರನ್ನ ಹೇಳಿದ್ದಾರೆ, ಕೆಲವು ಹೆಸರನ್ನ ಮಾತ್ರ ಹೇಳಿದ್ದೀರಿ. ಆ ಸಭೆಯಲ್ಲಿ ನಾನು ಹೇಳಿದ್ದೆ ಏನು ಅಂತ ಹೇಳಿದ್ರೆ, ಬ್ರಿಟಿಷರ ಕಾಲದಲ್ಲಿ ಒಂದು ಮೀರ್ ಸಾಧಕರಿದ್ರು. ಆ ಬ್ರಿಟಿಷರು ಒಡೆದು ಆಳುವ ನೀತಿಯನ್ನ ಮಾಡಿದ್ದಾರೆ. ಅದು ಅಲ್ಲಿಗೆ ನಿಲ್ಲಿಲ್ಲ ಅಂತ. ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದ್ರೆ ಕೂಡ ಒಡೆದು ಆಳುವ ನೀತಿ ಇವತ್ತಿಗೆ ಕೂಡ ಮುಂದುವರಿತಾ ಇದ್ದೆ. ಅದನ್ನೇ ನಮ್ಮ ಮಧ್ಯದಲ್ಲಿ ಕೂಡ ಮಾಡ್ತಾ ಇದ್ದಾರೆ, ನಮ್ಮ ಬ್ರಾಹ್ಮಣರ ಮಧ್ಯೆ ಕೂಡ ಅದನ್ನೇ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ನಾವು ಅದನ್ನು ತಿಳ್ಕೊಳ್ಬೇಕು ಅಂತ ನಾನು ಏನು ಮಾತಾಡ್ಲಿಲ್ಲ ಆ ಕಮೆಂಟಿನ ಬಗ್ಗೆ, ಸುಮ್ಮನೆ ಕೂತಿದ್ದೆ. ಆಗ ಸುಮಾರು 85 ವರ್ಷ ಪ್ರಾಯದ ಒಬ್ರು ಹಿರಿಯರು ಆ ಕಮೆಂಟಿಗೆ ಒಂದು ರಿಯಾಕ್ಷನ್ ಹಾಕಿದ್ರು. ಅವ್ರು ರಿಯಾಕ್ಷನ್ ಹಾಕಿದ್ದು ಏನು ಅಂತ ಹೇಳಿದ್ರೆ, ಅದು ಅದ್ಭುತವಾಗಿತ್ತ ಮಾತ್ರ. ಆ ಮಾತು ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮ ಒಳಗೆ ಹಲವು ಸೂತ್ರ, ನಮ್ಮ ಒಳಗೆ ಹಲವು ಗೋತ್ರ, ನಮ್ಮ ಒಳಗೆ ಹಲವು ಸೂತ್ರ, ನಮ್ಮ ಒಳಗೆ ಹಲವು ಗೋತ್ರ, ಆದರೆ ನಮ್ಮ ಮೈ ಮೇಲೆ ಇರುವುದು ಒಂದೇ ಬ್ರಹ್ಮಸೂತ್ರ, ನಮಗೆಲ್ಲ ಇರುವಂತಹದ್ದು ಒಂದೇ ಮಂತ್ರ, ಅದು ಗಾಯತ್ರಿ. ಈ ಹಳದಿ ಕಣ್ಣಿದ್ದವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ನೋಡಿದ್ದೆಲ್ಲ ಹಳದಿಯೇ ಕಾಣುದು ಅಂತ, ಅವರಿಗೆ ಯಾವುದು ಕೂಡ ಕಾಣುವುದಿಲ್ಲ, ಸ್ವಚ್ಛವಾಗಿ ಕಾಣುವುದಿಲ್ಲ. ಅವರೊಬ್ರು ಕೇಳಿದ್ರು ಪ್ರಶ್ನೆ, ಈ ಹಿಂದೂ ಧರ್ಮ ಅಂತ ಯಾಕೆ ನೀವು ಹೇಳಲಿಕ್ಕೆ ಹೊರಡುದು, ನೀವು ನಿಮ್ಮ ಸಂರಕ್ಷಣೆಗೆ ಬೇಕಾಗಿ ಹಿಂದೂ ಧರ್ಮವನ್ನು ಎಳಿತಾ ಇದ್ದೀರಾ ಅಂತ ಹೇಳುವಂತ ಪ್ರಶ್ನೆ ಕೇಳಿದ್ರು. ನಾನು ಹೇಳ್ತೇನೆ ಸರ್, ಹಿಂದೂ ಧರ್ಮ ಅಂದ್ರೆ ಸನಾತನ ಧರ್ಮ. ಸನಾತನ ಧರ್ಮ ಅಂದ್ರೆ ಏನು ಅಂತ ಹೇಳಿದ್ರೆ, ಅದರ ಅಂತಃಸತ್ವ ಏನು ಅಂತ ಹೇಳಿದ್ರೆ, ಅದರ ಸಾರ ಏನು ಅಂತ ಹೇಳಿದ್ರೆ, ಅದರ ಸಾರ ಇರುವಂತಹದ್ದು ಅದು ವೇದ, ಅದು ಉಪನಿಷತ್ತು, ಅದು ಪುರಾಣ. ಈ ವೇದ, ಉಪನಿಷತ್ತು, ಪುರಾಣ ಯಾರ ಕೈಯಲ್ಲಿ ಇದೆ ಅಂತ ಹೇಳಿದ್ರೆ, ಯಾರಿಂದ ಇಷ್ಟು ಸಮಯದಲ್ಲಿ ಅಪೌರುಷೇಯವಾದಂತಹ ಈ ಧರ್ಮ ಸಂರಕ್ಷಣೆ ಮಾಡಿಕೊಂಡು ಬಂತು ಅಂತ ಹೇಳಿದ್ರೆ, ಅದನ್ನು ಮಾಡಿಕೊಂಡು ಬಂದಂತವರು ಬ್ರಾಹ್ಮಣರು. ಹಾಗಾಗಿ ಬ್ರಾಹ್ಮಣರು ಅಂತ ಹೇಳುವಂತಹದ್ದು ಹಿಂದೂ ಧರ್ಮದ ಅಡಿಪಾಯ, ತಳಪಾಯ ಅಂತ ಹೇಳುವಂತಹದ್ದನ್ನು ಈ ನಿಟ್ಟಿನಲ್ಲಿ ಹೇಳಿದ್ದೇವೆ. ಇವತ್ತು ಅದೇ ಭಾವನೆಯಲ್ಲಿ ಇದ್ದಂತಹ ಕಾರಣ ಇವತ್ತು ಅನ್ಯಾನ್ಯ ನಮ್ಮ ಹಿಂದೂ ಸಂಘಟನೆಯವರು ಅಥವಾ ಬ್ರಾಹ್ಮಣ ಸಮುದಾಯಕ್ಕೆ ಹೊರತುಪಡಿಸಿ ಇನ್ನಿತರ ಸಮಾಜದವರು ಕೂಡ ಇವತ್ತು ನನಗೆ ಕಾಣ್ತಾ ಇದೆ. ಬೇರೆ ಬೇರೆ ನನಗೆ ಪರಿಚಯ ಇದ್ದಂತಹ ಮುಖ ಇದೆ. ನಮ್ಮ ಪುತ್ತೂರು, ಉಪ್ಪಿನಂಗಡಿ ವಿವಿಧ ಭಾಗಗಳಿಂದ ಬಂದಂತಹ ಹಲವು ಮುಖಗಳು ನನಗೆ ಕಾಣ್ತಾ ಇದೆ. ಅವರು ಬ್ರಾಹ್ಮಣ ಸಮುದಾಯದವರು ಅಲ್ಲ, ಆದ್ರೆ ಜನಿವಾರಕ್ಕೆ ಗೌರವ ಕೊಡುವಂತವರು, ಆ ಜನಿವಾರಕ್ಕೆ ಗೌರವ ಕೊಡುವಂತ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಅದು ನಮಗೆ ಆನಂದ ಕೊಡುವಂತದ್ದು. ಯಾಕೆಂತ ಹೇಳಿದ್ರೆ, janivara ಅಂತ ಹೇಳಿದ್ರೆ ಅದು ನೂಲಲ್ಲ ಅಂತ ಅದಕ್ಕೆ ಹೇಳಿದ್ದು, ದಾರ ಅಲ್ಲ ಅಂತ ಹೇಳಿ ಅದಕ್ಕೆ ಹೇಳಿದ್ದು. janivara ಅಂತ ಹೇಳಿದ್ರೆ ಅದು ಸಂಸ್ಕಾರ ಅಂತ. ಆ ಸಂಸ್ಕಾರ ಇದ್ದ ಕಾರಣವೇ ಇಷ್ಟು ಸಮಯ ಈ ನಿರಂತರವಾಗಿ ನಮಗೆ ಧರ್ಮ ಕಾರ್ಯಗಳನ್ನ ಮಾಡಿಕೊಂಡು ಬರ್ಲಿಕ್ಕೆ ಆಗಿದೆ. ನಮ್ಮ ಜೀವನ ಪದ್ಧತಿಯೇ ಯಾವುದರ ಆಧಾರಿತವಾಗಿದೆ ಅಂತ ಹೇಳಿದ್ರೆ ಅದು ಸಂಸ್ಕಾರದ ಆಧಾರಿತವಾಗಿದೆ. ಹಾಗಾಗಿ ಇವತ್ತಿಗೆ ಕೂಡ ನಮ್ಮ ಧರ್ಮವನ್ನಾಗ್ಲಿ ಅಥವಾ ನಮ್ಮ ಸಮಾಜವನ್ನಾಗ್ಲಿ ನಿರಂತರವಾದಂತಹ ದಾಳಿಗಳ ನಂತರವೂ ಕೂಡ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತಿಗೆ ಕೂಡ ಅದು ತನ್ನ ಅಸ್ತಿತ್ವವನ್ನ ಉಳಿಸಿಕೊಂಡು ಬಂದಿದೆ ಅಂತ ಹೇಳುವಂತಹದ್ದನ್ನ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೇನೆ. ಶುಚಿವೃತ್ ಅಂತ ಹೇಳುವಂತಹ ಹುಡುಗ ಯಾರೊಟ್ಟಿಗೆ ಆಟ ಆಡಿದ್ದು ಅಂತ, ಯಾರ ಭವಿಷ್ಯದೊಟ್ಟಿಗೆ ಆಟ ಆಡಿದ್ದು ಅಂತ ಗಾಂಧೀಜಿಯವರು ಹೇಳಿದ್ರು, ವಿವೇಕಾನಂದರು ಹೇಳಿದ್ರು. ಏನು ಹೇಳಿದ್ರು ಅಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಜನಾಂಗ, ಮುಂದಿನ ಭವಿಷ್ಯತ್ತು ನಮ್ಮ ಭಾರತ ಅಂತ ಹೇಳಿದ್ರು. ಹಾಗಿದ್ರೆ ಈ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅವರ ಜೀವನದಲ್ಲಿ ನೀವು ಆಟ ಆಡಿದ್ರಿ ಅಂತ ಹೇಳಿದ್ರೆ ಅದು ಯಾವ್ದ್ರ ಜೊತೆಗೆ ಆಟ ಆಡಿದ್ದು ಅಂತ ಹೇಳಿದ್ರೆ ನಮ್ಮ ಭಾರತದ ಭವಿಷ್ಯದ ಜೊತೆಗೆ ಆಟ ಆಡಿದ್ದು. ಹಾಗಾಗಿ ನಾವು ಇವತ್ತು ಇಷ್ಟು ಎಚ್ಚರಿಕೆಯಿಂದ ಮಾತಾಡ್ತಾ ಇದ್ದೇವೆ, ಇಷ್ಟು ಎಚ್ಚರಿಕೆಯಿಂದ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಒಂದು ದುರಂತವಾದಂತಹ ಮುಂದಿನ ದಿನಗಳನ್ನ ತಪ್ಪಿಸ್ಲಿಕ್ಕೆ ಬೇಕಾಗಿ ನಾವು ಇವತ್ತು ಹೋರಾಟವನ್ನ ಶುಚಿವೃತ್ ಅಂತ ಹೇಳುವಂತಹ ಹುಡುಗನ ಒಂದು ಅಥವಾ ಇನ್ನು ಅಂತಹ ಹಲವಾರು ವಿದ್ಯಾರ್ಥಿಗಳನ್ನ ಕೇಂದ್ರವಾಗಿಟ್ಟುಕೊಂಡು ಮುಂದುವರಿಸಿಕೊಂಡು ಬರ್ತಾ ಇದ್ದೇವೆ.
ಸೊ ಪ್ರತಿಭಟನೆಯನ್ನು ಅರ್ಧದಲ್ಲೇ ಬಿಟ್ಟು ಬರಬೇಕಾಯಿತು, ಯಾಕೆಂದರೆ ನನಗೆ ನನ್ನ ಕೆಲಸ ಒಂದು ಅರ್ಜೆಂಟ್ ಬಂತು. ಆದರೆ ಈ ವಿಡಿಯೋ ನೀವು ಸರ್ಕಾರಕ್ಕೆ ಮುಟ್ಟುವವರೆಗೆ ತಲುಪಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.